ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬನ ನಾನು ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನಾನಿವತ್ತು ಮುಂಜಾನೆ 5 ಗಂಟೆಗೆ ಎದ್ದೆ. 5 ಗಂಟೆಗೆ ಎದ್ದು ಹೊರ್ಗಡೆ ಬಂದು ಗೇಟ್ ಹತ್ರ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆಮೇಲೆ ಅಲ್ಲಿಂದ ಬಂದು ಮಾಡಿ ಮೇಲೆ ಮೆಟ್ಲು ಹತ್ಕೊಂಡು ಬಂದು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪಕ್ಷಿಗಳಿಗೆ ಊಟ ಹಾಕಿ ಮನೆ ಒಳಗಡೆ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಬೇಗ ಬರೋಣ ಅಂತೇಳಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಮಾವಿನ ತೋರಣ ಕಟ್ಟಬೇಕು, ಎಲೆ ತೊಳಿತಾ ಇದ್ದೀನಿ. ಇವಾಗೆಲ್ಲ ಆಯಿತು. ಕಿಚನಿಗೆ ಬಂದಿದ್ದೀನಿ, ಕ್ಲೀನಿಂಗ್ ಕೆಲಸ ಆಗಿದೆ. ಕಿಚನಿಗೆ ಬಂದು ನಾನಿವಾಗ ಗ್ಯಾಸ್ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಫಸ್ಟು ಹಳ್ಳಿಲಾದರೆ ಸಗಣಿಯಿಂದ ಕ್ಲೀನ್ ಮಾಡಿ ಸಗಣಿಯಿಂದ ಒಲೆನ ಸಾರಿಸಿ ಅರಿಶಿನ ಕುಂಕುಮ ಹಾಕಿ ರಂಗೋಲಿ ಹಾಕಿ ಪೂಜೆ ಮಾಡಿ ಆಮೇಲೆ ಪೊಂಗಲ್ ಮಾಡ್ತಾರೆ. ಆದರೆ ಬ್ಯಾಂಗ್ಳೂರಲ್ಲಿ ಒಲೆ ಇಲ್ವಲ್ಲ, ಹಾಗಾಗಿ ಗ್ಯಾಸನ್ನೇ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಪೂಜೆ ಮಾಡಿ ಪೊಂಗಲ್ ಮಾಡ್ತೀನಿ ದೇವ್ರ ನೈವೇದ್ಯ ಮಾಡೋದಕ್ಕಾಗಿ. ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟಿದ್ದಾಯಿತು. ಇವಾಗ ಪೂಜೆ ಮಾಡ್ತೀನಿ. ಅಗ್ನಿ ದೇವನ ನೆನ್ಕೊಂಡು ಒಂದು ನಮಸ್ಕಾರ ಹಾಕಿಬಿಟ್ಟು ಪೊಂಗಲ್ ಮಾಡೋದಕ್ಕೆ ಇಡ್ತೀನಿ. ಇಟ್ಬಿಟ್ಟು ಇಲ್ಲಿ ಪೊಂಗಲ್ಲು ಮತ್ತು ಕಡಲೆಕಾಯಿ ಗೆಣಸು ಮೂರೂ ಒಂದೇ ಸತಿ ಬೇಯಕ್ಕೆ ಇಟ್ಬಿಟ್ಟು ಆಮೇಲೆ ದೇವ್ರ ಕೆಲ್ಸಕ್ಕೆ ಹೋಗೋಣ, ದೇವ್ರ ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಳ್ಳಿಲಾದರೆ ಬೇಗ ಬೇಗ ಮಾಡಿಬಿಟ್ಟು ಬೇಗ ಬೇಗ ಮಾಡಿದ್ರೆ ಹಸು ಎಲ್ಲ ಕಿಚ್ಚಾಯ್ಸಕ್ಕೆ ನೋಡೋಕೆ ಹೋಗಬೇಕು ಅಂತ ನಮ್ಮಮ್ಮ ಹೇಳೋರು. ಹಳ್ಳಿ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ. ಹಸುಗಳಿಗೆಲ್ಲ ಅಲಂಕಾರ ಮಾಡಿ ಟೇಪ್ ಕಟ್ಟಿ ಕೊಂಬುಗಳಿಗೆ ಬಲೂನ್ ಕಟ್ಟಿ ಮತ್ತು ಹೊಟ್ಟೆ ಮೇಲೆ ಕಲರ್ ಕಲರು ರಂಗೋಲಿ ಥರ ಬರೆದು ಡಿಸೈನಾಗಿ ನಮ್ಮ ಹಸು ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಹಸು ಚೆನ್ನಾಗಿ ಕಾಣಿಸ್ಬೇಕು ಅಂತ ಒಬ್ರಿಗಿಂತ ಒಬ್ಬರು ಹೆಚ್ಚಾಗಿ ಅಲಂಕಾರ ಮಾಡಿ ಆಮೇಲೆ ಸಾಯಂಕಾಲ ಹಾಕ್ತಿದ್ದಂಗೆ ಅದಕ್ಕೆ ಬೆಂಕಿ ಹಾಕಿ ಬೆಂಕಿ ಮೇಲೆ ನಡೆಸ್ತಾರಲ್ಲ, ಅದನ್ನು ನೋಡೋದಕ್ಕೆ ಒಂದು ಚೆಂದ. ಹಳ್ಳಿಲಾದರೆ ಅಷ್ಟೆಲ್ಲ ನೋಡ್ಕೊಂಡು ಬಂದು ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ರಾತ್ರಿಗೆ ಬಂದು ಊಟ ಮಾಡ್ತೀವಿ. ಆದರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಆ ಥರ ಅಲ್ಲ. ಬ್ಯಾಂಗ್ಳೂರಲ್ಲಿ ಏನಿದ್ರು ನಾವೇ ಮಾಡಿಕೊಂಡು ನಾವೇ ತಿನ್ಕೊಂಡು ಸುಮ್ಮನೆ ಇರೋದು. ಅದೇ ಇಲ್ಲಿ ಬ್ಯಾಂಗ್ಳೂರಿಗೂ ಹಳ್ಳಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಹಬ್ಬದಲ್ಲ ಆಗಲಿ ಕೆಲಸ ಆಗಲಿ ತುಂಬ ವ್ಯತ್ಯಾಸ. ನಾನಿವಾಗ ಕಡಲೆಕಾಯಿ ತೊಳಿತಾ ಇದ್ದೀನಿ, ಕಡಲೆಕಾಯಿನೂ ಬೇಯಿಸೋಕ್ಕಿಡೋಣ ಅಂತ. ನನಗೆ ಹಬ್ಬಗಳಲ್ಲಿ ಬೇಗ ಕೆಲಸನೇ ಆಗಲ್ಲ. ಎಲ್ಲರೂ ಹೇಳ್ತಾರೆ ಏನು ಇಷ್ಟು ನಿಧಾನವಾಗಿ ಮಾಡ್ತೀಯ ಅಂತ. ಫಾಸ್ಟಾಗಿ ಮಾಡ್ತಾ ಇರ್ತೀನಿ, ಆದರೂ ಎಲ್ಲ ಮುಗಿಯೋ ಅಷ್ಟರಲ್ಲಿ ಟೈಮೇ ಆಗೋಗ್ಬಿಟ್ಟಿರುತ್ತೆ. ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ. ಆದರೂ ಲೇಟಾಗುತ್ತೆ. ಇವಾಗ ಒಂದು ಕಡೆ ಕಡಲೆಕಾಯಿ, ಒಂದು ಕಡೆ ಗೆಣಸು, ಒಂದು ಕಡೆ ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ ಪೊಂಗಲ್ಗೆ. ನಾನು ಫಸ್ಟು ಅನ್ನ ಒಂದು ವಿಸಿಲ್ ಕೂಗಿಸ್ಕೊಂಬಿಡ್ತೀನಿ. ಆಮೇಲೆ ಸಪ್ರೇಟ್ ಇನ್ನೊಂದು ಪಾತ್ರೆಗೆ ಬೆಲ್ಲ, ತೆಂಗಿನಕಾಯಿ, ಹಾಲು ಹಾಕ್ಬಿಟ್ಟು ಪೊಂಗಲ್ಲು ಒಗ್ಗರಣೆ ಮಾಡ್ತೀನಿ. ಆ ಥರ ಮಾಡ್ತೀನಿ. ಒಟ್ಟಿಗೆ ಹಾಕಿ ನಾನು ಪೊಂಗಲ್ ಮಾಡಲ್ಲ. ಇವಾಗ ಗೆಣಸಿಗೆ ಕಡಲೆಕಾಯಿಗೆ ಎಲ್ಲ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದರೆ ರುಚಿ ಇರುತ್ತೆ ಅಂತ. ಕೆಲವರು ಉಪ್ಪೇನು ಹಾಕಲ್ಲ. ಓಕೆ, ಇವಾಗ ನಾನು ದೇವ್ರ ಮನೆ ಹತ್ರ ಬಂದಿದ್ದೀನಿ, ಕ್ಲೀನ್ ಮಾಡೋಣ ಅಂತ. ತುಳಸಿ ಗಿಡ ಕ್ಲೀನ್ ಮಾಡ್ತಿದ್ದೀನಿ ಹೊರಗಡೆ. ಮುಂಚೆನೇ ಮಾಡಿದ್ದೆ. ಚೊಂಬಲ್ಲಿ ನೀರು ತೊಗೊಬಂದು ದೇವ್ರ ಹತ್ರ ಕಳ್ಸೋದು ನೀರಿರುತ್ತಲ್ಲ, ಅದನ್ನು ತುಳಸಿ ಗಿಡಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇವನು ಬೆಕ್ಕು ಎಲ್ಲಿ ಸಿಕ್ಕಾಕೊಂಡಿದ್ದಾನೆ. ಬಾರೋ ಒಳಗಡೆ ಅಂದರೆ ಬರ್ತಿಲ್ಲ, ಅಲ್ಲಿ ಸಿಕ್ಕಾಕೊಂಡು ಆಡ್ಕೊಂಡಿದ್ದಾನೆ. ನನಗೆ ಟೈಮ್ ಆಗೋದೇ ಈ ಬೆಕ್ಕುಗಳ ಜೊತೆ ಆಟ ಆಡಿಕೊಂಡು ಟೈಮ್ ಆಗೋಗ್ಬಿಡುತ್ತೆ. ಯಾಕಂದರೆ ಅವರು ಅಮ್ಮ ಅಮ್ಮ ಅಂದ್ಕೊಂಡು ಹಿಂದೆ ಹಿಂದೆ ಓಡಾಡ್ತಾನೆ ಇರ್ತಾರೆ. ಅವ್ರ ಜೊತೇಲಿ ಮಾತಾಡ್ಕೊಂಡು ನಾನು ಕೆಲಸ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ನಾನು ಇವಾಗ ದೇವ್ರ ಸಾಮಾನು ತೊಳೆಯೋಣ ಅಂದ್ಕೊಂಡು ತೊಳಿತಾ ಇದ್ದೀನಿ. ಅಲ್ಲಿ ಗ್ಯಾಸ್ ಮೇಲೆ ಮೂರು ಹಾಕ್ತಾ ಇದ್ದೆ ನಿಧಾನವಾಗಿ. ಅದು ಮೂರು ಹಾಕೋಷ್ಟರಲ್ಲಿ ದೇವ್ರ ಸಾಮಾನು ತೊಳೆದು ದೇವ್ರಿಗೆ ಅಲಂಕಾರ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ನನ್ನ ಮಗಳು ಕೂಡ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ದಾಳೆ. ಹಳ್ಳಿಲಾದರೆ ಈ ಥರ ಕಡಲೆಕಾಯಿ ಮತ್ತು ಗೆಣಸು, ಪೊಂಗಲ್ಲು ಆ ಥರ ಎಲ್ಲ ಮಾಡ್ತಾಯಿರಲಿಲ್ಲ ನಾವು. ಹಳ್ಳೀಲಿ ನಮ್ಮಮ್ಮ ಚಿತ್ರಾನ್ನ ಮಾಡ್ತಾಯಿದ್ರು, ವಡೆ ಮಾಡ್ತಾಯಿದ್ರು, ಸ್ವಲ್ಪ ಶಾಸ್ತ್ರಕ್ಕಂತೇಳಿ ಪೊಂಗಲ್ ಮಾಡ್ತಾಯಿದ್ರು. ಮತ್ತು ಗೆಣಸು ಹಾಕಿಬಿಟ್ಟು ಅದು ಒಬ್ಬಟ್ಟು ಥರ ಮಾಡ್ತಾಯಿದ್ರು. ಗೆಣಸಿಗೆ ಗೆಣಸು ಬೇಯಿಸ್ಬಿಟ್ಟು ಕಾಯಿ ಮತ್ತು ಬೆಲ್ಲ ಅದೆಲ್ಲ ಹಾಕಿಬಿಟ್ಟು ಒಬ್ಬಟ್ಟು ಥರ ಮಾಡಿ ಅದಕ್ಕೆ ಪಾಯಸ ಮಾಡಿಬಿಟ್ಟು ರಾತ್ರಿ ಆದರೆ ಊಟ ಮಾಡ್ತಾಯಿದ್ದೋ. ಅದೊಂಥರ ಒಬ್ಬಟ್ಟು ಥರನೇ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ದೇವ್ರ ಅಲಂಕಾರ ಮಾಡ್ತಾಯಿದ್ದೀನಿ ನಾನು. ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು ಅಲಂಕಾರ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ನನಗೆ ದೇವ್ರ ಕೆಲಸ ನಿಧಾನವಾಗಿ ಮಾಡಬೇಕು, ಹೆಂಗಂದರೆ ಹಂಗೆ ಫಾಸ್ಟಾಗಿ ಮಾಡಿಬಿಟ್ಟು ಮುಗ್ಸೋಕ್ಕೆ ನನಗೆ ಇಷ್ಟ ಆಗಲ್ಲ. ಲೇಟಾದರೂ ಪರವಾಗಿಲ್ಲ, ನಾನು ನೀಟಾಗಿ ಮಾಡ್ತೀನಿ. ನಮ್ಮ ದೇವ್ರ ಮನೆ ಸಪ್ರೇಟಾಗಿ ಏನೂ ಇಲ್ಲ, ರೆಡಿಮೇಡ್ ಮನೆ, ಅದನ್ನೇ ನಾನು ನೀಟಾಗಿ ಮಾಡಿ ಇಟ್ಕೊತೀನಿ. ನಮ್ಮ ಕನ್ವರ್ಗೆ ಬೆಳಗ್ಗೆಯಿಂದ ಪಾಪ ಊಟ ಹಾಕಿಲ್ಲ, ಹಿಂದೆ ಮುಂದೆ ಓಡಾಡ್ತಾನೆ ಇದ್ದಾನೆ ಊಟ ಊಟ ಅಂತೇಳಿ. ಇಲ್ಲಿ ನೋಡಿ, ಇವನು ನನ್ನ ಮಗನ ಜೊತೆಯಲ್ಲಿ ಕೂತ್ಕೊಂಡು ಅವನು ಕ್ಯಾಮ್ರಾದಲ್ಲಿ ಪಿಕ್ಚರ್ ನೋಡ್ಕೊಂಡಿದ್ದಾನೆ ಪ್ರಾಣಿದು. ಇವನೇ ಅವನು. ಇವನ ಹೆಸ್ರು ಬಂದ್ಬಿಟ್ಟು ನಾವು ಬುಡ್ಡಿ ಅಂತ ಕಟ್ಟಿದ್ದೀವಿ. ಯಾಕಂದರೆ ಮುದುಕಿ ಥರ ಹಾಡ್ತಾನೆ, ನೋಡೋದಕ್ಕೆ ಚಿಕ್ಕ ಮಗು, ಆದರೆ ಮಾಡೋದು ನೋಡಿದ್ರೆ ಮುದುಕಿ ಥರ. ಅದಕ್ಕೆ ನಾವು ಬುಡ್ಡಿ ಅಂತ ಹೆಸ್ರು ಕಟ್ಟಿದ್ದೀವಿ. ಹಿಂದಿಯಲ್ಲಿ ಬುಡ್ಡಿ ಅಂದರೆ ಮುದುಕಿ ಅಂತ ಅರ್ಥ. ಓಕೆ, ನಂದು ಎಲ್ಲ ಆಯಿತು. ಇವಾಗ ಪೂಜೆನೂ ಆಗಿದೆ.
ನೋಡಿ, ಸಿಂಪಲ್ಲಾಗಿ ನಾನು ನೀಟಾಗಿ ಪೂಜೆ ಮಾಡಿದ್ದೀನಿ. ಇವಾಗ ನನ್ನ ಮಗಳ ಕೈಯಿಂದ ಒಂದು 9 ಮನೆಗೆ ಎಳ್ಳು, ಕಬ್ಬು, ಬೆಲ್ಲ, ಗೆಣಸು ಇದನ್ನೆಲ್ಲ ಕೊಟ್ಬಿಟ್ಟು ನಾವು ಕೂಡ ಎಳ್ಳು ಬೆಲ್ಲ ತಿಂದು ಊಟ ಮಾಡಬೇಕು. ಹೊಟ್ಟೆ ಹಸಿತಾ ಇದೆ ಎಲ್ಲರಿಗೂ. ನಮ್ಮ ಬಾಲರಾಜು ಕೂಡ ನಿನ್ನೆ ಮಾಲೆ ಹಾಕ್ಕೊಂಡಿದ್ದ, ಅವನು ಪೂಜೆ ಮಾಡ್ತಾ ಇದ್ದಾನೆ. ನಮ್ಮ ಬಾಲರಾಜು ಅಂದರೆ ನಮ್ಮ ಅಕ್ಕನ ಮಗ, ಅವನು ನಮ್ಮನೇಲೇ ಇದ್ದಾನೆ. ಅವನು ಪೂಜೆ ಮುಗಿಸಿದ್ರೆ ಒಟ್ಟಿಗೆ ಊಟ ಮಾಡ್ತೀವಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಇವತ್ತಿನದು ಹಬ್ಬ ನಾನು ಹೇಗೆ ಮಾಡಿದೆ, ಹೇಗೆ ಅನ್ನಿಸ್ತು ನಿಮಗೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲಾಸ್ಟಲ್ಲಿ ಎಲ್ಲ ಆದಮೇಲೆ ಫ್ಯಾಮಿಲಿ ಫೋಟೋಸ್ ಒಂದು. ಓಕೆ, ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.